ನಮಸ್ಕಾರ ಸ್ನೇಹಿತರೆ, welcome to GVS Creations YouTube channel. ಸ್ನೇಹಿತರೆ, ಶ್ರೀಕೃಷ್ಣ ಮತ್ತು ದುರ್ಯೋಧನರ ನಡುವೆ ವೈರತ್ವದ ಬಗ್ಗೆ ನಿಮಗೆ ಗೊತ್ತೇ ಇದೆ. ಪಾಂಡವರು ಮತ್ತು ಕೌರವರ ನಡುವಿನ ಗುದ್ದಾಟದಲ್ಲಿ ಶ್ರೀಕೃಷ್ಣನು ಸದಾ ಪಾಂಡವರ ಪರವಾಗಿಯೇ ಆಪದ್ಬಾಂಧವನಾಗಿ ನಿಂತಿದ್ದ. ಹೀಗಾಗಿ ಶ್ರೀಕೃಷ್ಣನು ದೂತನಾಗಿ ಆಸ್ಥಾನಕ್ಕೆ ಬಂದಾಗಲೂ ಕೂಡ ದುರ್ಯೋಧನನು ಶ್ರೀಕೃಷ್ಣನನ್ನು ಬಂಧಿಸಲು ಯತ್ನಿಸಿದ್ದ. ತಮ್ಮ ನಡುವೆ ಇಷ್ಟೆಲ್ಲ ವೈರತ್ವವನ್ನು ತುಂಬಿಕೊಂಡಿದ್ದರೂ ಸಹ ಶ್ರೀಕೃಷ್ಣ ಮತ್ತು ದುರ್ಯೋಧನರು ಬೀಗರಾಗುತ್ತಾರೆ. ಬನ್ನಿ ಸ್ನೇಹಿತರೆ, ಶ್ರೀಕೃಷ್ಣನ ಮಗ ಮತ್ತು ದುರ್ಯೋಧನನ ಮಗಳ ಪ್ರೇಮದ ಒಂದು ರೋಚಕವಾದಂತಹ ಕಥೆಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ದಯವಿಟ್ಟು ಕೊನೆವರೆಗೂ ನೋಡಿ. 16,000 ಪತ್ನಿಯರನ್ನು ಪ್ರೇಮಿಸಿ ವರಿಸಿದ ಶ್ರೀಕೃಷ್ಣನು ಗೋಕುಲದಲ್ಲಿ ರಾಧೆಯ ಜೊತೆಗೆ ಅಸಂಖ್ಯಾತ ಗೋಪಿಕೆಯರ ಒಲವಲ್ಲಿ ಕುಣಿದವನು. ಹೀಗಿರುವಾಗ ಶ್ರೀಕೃಷ್ಣನ ಮಗನಾದವನು ಪ್ರೇಮಿಸದೆ ಉಳಿಯಲು ಸಾಧ್ಯವೇ? ಸ್ನೇಹಿತರೆ, ಶ್ರೀಕೃಷ್ಣನು 6 ತಿಂಗಳ ಕಾಲ ಶಿವನನ್ನು ತಪಸ್ಸು ಮಾಡಿದ ಫಲವಾಗಿ ಶ್ರೀಕೃಷ್ಣನ 8 ಪಟ್ಟಮಹಿಷಿಯರಲ್ಲಿ ಒಬ್ಬ ಜಾಂಬವಂತನ ಮಗಳಾದ ಜಾಂಬವತಿಗೆ ಈ ಶಾಂಬನು ಮಗನಾಗಿ ಜನಿಸುತ್ತಾನೆ. ಇವನು ಶಿವನ ಅಂಶದವನಾಗಿದ್ದ ಮತ್ತು ಸ್ವಭಾವದಲ್ಲಿ ಉಗ್ರನಾಗಿದ್ದ ಹಾಗೂ ಉಪಟಳ ಗುಣವನ್ನು ಹೊಂದಿದ್ದನು. ಇತ್ತ ದುರ್ಯೋಧನನಿಗೆ ಒಬ್ಬ ಮಗಳಿದ್ದಳು. ಅವಳು ರೂಪದಲ್ಲಿ ಅತ್ಯಂತ ಚೆಲುವೆಯಾಗಿದ್ದಳು. ಅವಳ ಹೆಸರು ಲಕ್ಷಣ. ಹೆಸರಿಗೆ ತಕ್ಕಂತೆ ಅವಳು ಅತ್ಯಂತ ಲಕ್ಷಣವಾಗಿದ್ದಳು. ಇಂತಹ ಚೆಲುವೆಯನ್ನು ನೋಡಿ ಮನಸೋತ ಶಾಂಬನು ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಬೇಕು, ಒರಿಸಿಕೊಳ್ಳಬೇಕೆಂದು ಮನಸ್ಸು ಮಾಡಿದ್ದ. ಆದರೆ ಶ್ರೀಕೃಷ್ಣನು ಪಾಂಡವರ ಪಕ್ಷಪಾತಿ ಎಂದು ದ್ವೇಷಿಸುತ್ತಿರುವ ದುರ್ಯೋಧನನಿಗೆ ಶ್ರೀಕೃಷ್ಣನನ್ನು ಕಂಡರೆ ಆಗಿ ಬರುತ್ತಿರಲಿಲ್ಲ. ಹೀಗಿರುವಾಗ ದುರ್ಯೋಧನನು ಹೋಗಿ ಶ್ರೀಕೃಷ್ಣನ ಮಗನಾದ ಶಾಂಬನಿಗೆ ತನ್ನ ಮಗಳನ್ನು ಕೊಡುತ್ತಾನೆಯೇ? ಹೀಗಿರುವಾಗ ಒಂದು ದಿನ ದುರ್ಯೋಧನನು ತನ್ನ ಮಗಳಿಗೆ ಯೋಗ್ಯ ವರವನ್ನು ಆರಿಸಲು ಒಂದು ಸ್ವಯಂವರವನ್ನು ಏರ್ಪಡಿಸುತ್ತಾನೆ. ಆದರೆ ನೇರವಾಗಿ ಸ್ವಯಂವರದಲ್ಲಿ ಭಾಗವಹಿಸಿ ಲಕ್ಷಣಾಳನ್ನು ಕೈ ಹಿಡಿಯುವ ಅವಕಾಶ ಶಾಂಬನಿಗೆ ಇರಲಿಲ್ಲ. ಯಾಕೆಂದರೆ ದುರ್ಯೋಧನನು ಯಾದವರನ್ನು ಸ್ವಯಂವರದಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಲು ಆಮಂತ್ರಿಸಿರಲೇ ಇಲ್ಲ. ಆಗ ಏನು ಮಾಡಬೇಕೆಂದು ತೋಚದೆ ಯೋಚಿಸುತ್ತಿರುವಾಗ ಶಾಂಬನಿಗೆ ಹೊಳೆದಿದ್ದು ಹಾಗೂ ಉಳಿದಿದ್ದು ಒಂದೇ ಒಂದು ಉಪಾಯ, ತನ್ನ ತಂದೆಯಾದ ಶ್ರೀಕೃಷ್ಣನು ರುಕ್ಮಿಣಿಯನ್ನು ಸ್ವಯಂವರ ಮಂಟಪದಿಂದ ಅಪಹರಿಸಿ ತಂದದ್ದು. ಇದನ್ನೇ ಪ್ರೇರಣೆಯಾಗಿ ಇಟ್ಟುಕೊಂಡು ಶಾಂಬನು ತನ್ನ ಪ್ರೇಯಸಿ ಲಕ್ಷಣಾಳನ್ನು ಸ್ವಯಂವರದಿಂದ ಅಪಹರಿಸಲು ನಿರ್ಧರಿಸುತ್ತಾನೆ. ಹಾಗಾಗಿ ಶಾಂಬನು ತನ್ನ ಪುಂಡ ಗೆಳೆಯರಾದ ಯಾದವ ಕೂಟವನ್ನು ಕಟ್ಟಿಕೊಂಡು ಲಕ್ಷಣಾಳ ಹರಣಕ್ಕೆ ಹಸ್ತಿನಾಪುರಕ್ಕೆ ಲಗ್ಗೆ ಹಾಕುತ್ತಾನೆ. ತನ್ನ ತಂದೆಯಾದ ಶ್ರೀಕೃಷ್ಣನಷ್ಟು ಶಕ್ತಿ ಸಾಮರ್ಥ್ಯಗಳಾಗಲಿ ಚಾತುರ್ಯವಾಗಲಿ ಶಾಂಬನಲ್ಲಿ ಇರಲಿಲ್ಲ. ಆದರೂ ಯಾದವರ ಗೆಳೆಯರ ಒಂಬತನದಲ್ಲಿ ಲಕ್ಷಣಾಳ ಅಪಹರಣವನ್ನು ಮಾಡಿಯೇ ಬಿಡುತ್ತಾನೆ. ನಾರಿಮುನಿಯನ್ನು ಹೊತ್ತುಕೊಂಡು ಓಡುತ್ತಿದ್ದ ಶಾಂಬನನ್ನು ನೋಡಿ ಸ್ವಯಂವರಕ್ಕೆ ಬಂದಿದ್ದ ರಾಜ ಯುವರಾಜರು ಎಲ್ಲರೂ ಶಾಂಬನನ್ನು ಬೆನ್ನಟ್ಟುತ್ತಾರೆ. ಆದರೆ ಅವರೆಲ್ಲರೂ ಶಾಂಬನ ಆಕ್ರಮಣಕ್ಕೆ ಸೋತಿ ಹಿಂದಿರುಗಿ ಬರುತ್ತಾರೆ. ಇದರಿಂದ ಇನ್ನಷ್ಟು ಕ್ರೋಧಗೊಂಡ ದುರ್ಯೋಧನ ಸುಮ್ಮನೆ ಇರಲು ಸಾಧ್ಯವೇ? ತನ್ನ ಮನೆಯ ಮಗಳನ್ನು ರಕ್ಷಿಸುವ ಹೊಣೆ ತಂದೆಯಾದ ದುರ್ಯೋಧನನ ಮೇಲೆ ಇರುತ್ತದೆ. ಮಹಾಕಲಿ ದುರ್ಯೋಧನನ ಜೊತೆ ಪರಮವೀರ ಕರ್ಣ, ಅಜೇಯ ಅಶ್ವತ್ಥಾಮ ಮತ್ತು ಗುರುಗಳಾದ ಕೃಪಾಚಾರ್ಯರನ್ನೊಳಗೊಂಡಂತೆ ಅತಿರಥ ಮಹಾರಥರು ತುಂಬಿದ್ದ ಕೌರವ ಸೇನೆಯು ತಮ್ಮ ಮನೆಯ ಮಗಳನ್ನು ರಕ್ಷಿಸುವ ಹೊಣೆಯನ್ನು ಹೊತ್ತು ಶಾಂಬನನ್ನು ಬೆನ್ನಟ್ಟುತ್ತಾರೆ. ಇಂತಹ ಪರಾಕ್ರಮಿ ವೀರರ ಎದುರು ಶಾಂಬನು ಸಾಕಷ್ಟು ಹೋರಾಡಿ ಕೊನೆಗೆ ಸೋತು ಸಿಕ್ಕಿಬೀಳುತ್ತಾನೆ.
ದುರ್ಯೋಧನನು ಶಾಂಬನನ್ನು ಹಿಡಿದು ತಂದು ಸೆರೆಮನೆಗೆ ತಳ್ಳುತ್ತಾನೆ. ಮತ್ತೆ ಲಕ್ಷಣಾಳ ಸ್ವಯಂವರವನ್ನು ಆರಂಭಿಸಿ ಬಂದಿರುವ ರಾಜಮಹಾರಾಜರಿಗೆ ಮತ್ತೆ ಸ್ವಯಂವರದಲ್ಲಿ ಭಾಗವಹಿಸುವಂತೆ ಆಮಂತ್ರಿಸುತ್ತಾನೆ. ಈಗಾಗಲೇ ಶಾಂಬನಿಂದ ಸೋತಿರುವ ರಾಜ ಯುವರಾಜರುಗಳು ಸ್ವಯಂವರದಲ್ಲಿ ಮತ್ತೆ ಭಾಗವಹಿಸಲು ಹಿಂದೇಟು ಹಾಕುತ್ತಾರೆ. ಶಾಂಬನ ಕೈಯಲ್ಲಿ ಸೋತಿರುವಾಗ ಶಾಂಬನನ್ನು ಸೆರೆಯಿಂದ ಬಿಡಿಸಿಕೊಳ್ಳಲು ಕೃಷ್ಣ ಬಲರಾಮರು ಬಂದೇ ಬರುತ್ತಾರೆ. ಅವರನ್ನು ಎದುರಿಸಿ ನಿಲ್ಲುವುದಂತೂ ನಮ್ಮಿಂದ ಆಗದ ಮಾತು ಎಂದು ಹೇಳಿ ಅವರೆಲ್ಲರೂ ಹೆದರಿ ಸ್ವಯಂವರದಿಂದ ಹಿಂದೆ ಸರಿಯುತ್ತಾರೆ. ಆಗ ಅಲ್ಲಿಗೆ ಬಂದ ಯಾದವರ ನಾಯಕರುಗಳು ಕೂಡ ಶಾಂಬನನ್ನು ಬಿಡುಗಡೆ ಮಾಡುವಂತೆ ಕೌರವರಲ್ಲಿ ಕೇಳಿಕೊಳ್ಳುತ್ತಾರೆ. ಆದರೆ ದುರ್ಯೋಧನಾದಿಗಳು ಇದಕ್ಕೆ ಒಪ್ಪುವುದಿಲ್ಲ. ಯಾಕೆಂದರೆ ಶಾಂಬನನ್ನು ಸೆರೆಮನೆಯಲ್ಲಿ ಇರಿಸಿ ಶ್ರೀಕೃಷ್ಣನನ್ನು ಸಂಕಷ್ಟಕ್ಕೆ ಈಡು ಮಾಡಲು ದುರ್ಯೋಧನ ಯೋಚಿಸುತ್ತಾನೆ. ಆದರೆ ಶಾಂಬನನ್ನು ಸೆರೆಯಿಂದ ಬಿಡದಿದ್ದರೆ ಶಾಂಬನ ದೊಡ್ಡಪ್ಪನಾದ ಬಲರಾಮನು ಸುಮ್ಮನಿರಬೇಕಲ್ಲ. ಈ ವಿಷಯ ಹೋಗಿ ಶಾಂಬನ ದೊಡ್ಡಪ್ಪನಾದ ಬಲರಾಮನಿಗೆ ತಿಳಿಯುತ್ತದೆ. ಆಗ ನೋಡಿ ಹಲಾಯುಧನಾದ ಬಲರಾಮನು ಕ್ರೋಧಾಗ್ನಿಯಂತೆ ಹೊರಟು ಅಬ್ಬರಿಸುತ್ತ ಕೌರವರ ರಾಜ್ಯಸಭೆಯ ಮೇಲೆ ಆಕ್ರಮಣವನ್ನೇ ಮಾಡಿಬಿಡುತ್ತಾನೆ. ಶಾಂಬನು ಎಂದರೆ ಮೊದಲಿನಿಂದಲೂ ಬಲರಾಮನಿಗೆ ಅತಿಯಾದ ಮಮಕಾರ. ಶಿವನ ಅಂಶದಿಂದ ಹುಟ್ಟಿದವನು ಎನ್ನುವುದು ಕೂಡ ಆ ವಿಶೇಷ ಅಕ್ಕರೆಗೆ ಕಾರಣವಾಗಿತ್ತು. ಬಲರಾಮನ ಹಲಾಯುಧದ ಪೆಟ್ಟಿಗೆ ಕೌರವರ ಸೇನೆ ದಿಕ್ಕಾಪಾಲಾಗಿ ಓಡಿತು. ಘಟಾನುಘಟಿ ವೀರರೆಲ್ಲ ಕಂಗಾಲಾಗಿ ಕಂಡ ಕಂಡಲ್ಲಿ ಬಚ್ಚಿಟ್ಟುಕೊಂಡರು. ದುರ್ಯೋಧನನಂತೂ ಬಲರಾಮನ ಮುಂದೆ ಏನೂ ಮಾಡಲು ಶಕ್ಯವೇ ಇರಲಿಲ್ಲ. ಕಾರಣ, ದುರ್ಯೋಧನನಿಗೆ ಗದಾಯುದ್ಧವನ್ನು ಕಲಿಸಿದಾತನೇ ಬಲರಾಮ. ಹೀಗಾಗಿ ಗುರುವಿನ ಮೇಲೆ ಶಸ್ತ್ರವನ್ನು ಎತ್ತುವ ಪಾತಕವನ್ನು ದುರ್ಯೋಧನನು ಯೋಚಿಸಲೂ ಇಲ್ಲ. ಕೊನೆಗೆ ಕೌರವರು ಸೋತು ಬಲರಾಮನಿಗೆ ಶರಣಾಗಿ ಸೆರೆಮನೆ ವಾಸದಲ್ಲಿದ್ದ ಶಾಂಬನನ್ನು ತಂದು ಬಲರಾಮನ ಮುಂದೆ ನಿಲ್ಲಿಸುತ್ತಾರೆ. ಮುಂದೆ ಬಲರಾಮನು ದುರ್ಯೋಧನನ ಜೊತೆ ಶಾಂಬ ಮತ್ತು ಲಕ್ಷಣಾಳ ವಿವಾಹದ ಮಾತುಕತೆಯನ್ನು ನಡೆಸುತ್ತಾನೆ ಮತ್ತು ದುರ್ಯೋಧನನು ಗುರು ಬಲರಾಮನ ಇಚ್ಛೆಯಂತೆ ಲಕ್ಷಣಾಳ ವಿವಾಹವನ್ನು ಶಾಂಬನ ಜೊತೆಗೆ ಸಂತೋಷದಿಂದ ಮಾಡುತ್ತಾನೆ. ಇದರಿಂದ ಶ್ರೀಕೃಷ್ಣ ಮತ್ತು ದುರ್ಯೋಧನರು ಕಾಸಬೀಗರಾಗುತ್ತಾರೆ. ಸ್ನೇಹಿತರೆ, ಶ್ರೀಕೃಷ್ಣ ಮತ್ತು ದುರ್ಯೋಧನನ ನಡುವೆ ನಿಕಟವಾದ ಸಂಬಂಧವಿತ್ತು. ದುರ್ಯೋಧನನು ಶ್ರೀಕೃಷ್ಣನ ಮನೆಗೆ ತನ್ನ ಮಗಳನ್ನು ಸೊಸೆಯಾಗಿ ಕಳುಹಿಸಿದ್ದ. ಆದರೂ ಕುರುಕ್ಷೇತ್ರ ಯುದ್ಧದಲ್ಲಿ ಅಜನ್ಮ ವೈರಿಗಳಂತೆ ಯುದ್ಧ ಮಾಡುತ್ತಾರೆ. ಲಕ್ಷಣಾಳು ದುರ್ಯೋಧನನ ಮಗಳೇ ಆದರೂ ಅವಳನ್ನು ತನ್ನ ಮಗಳ ಸಮಾನವಾಗಿ ಶ್ರೀಕೃಷ್ಣ ಸಲಹುತ್ತಾನೆ. ಇದಿಷ್ಟು ಶ್ರೀಕೃಷ್ಣ ಮತ್ತು ದುರ್ಯೋಧನ ನಡುವೆ ಸಂಬಂಧವನ್ನು ಬೆಸೆಯಲು ಕಾರಣವಾದ ಶಾಂಬ ಮತ್ತು ಲಕ್ಷಣಾಳ ಒಂದು ಪ್ರೇಮದ ಕತೆ ಸ್ನೇಹಿತರೆ. ಸರಿಯಾಗಾದ್ರೆ ಗೆಳೆಯರೆ, ಈ ಟಾಪಿಕ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಭೇಟಿ ನೀಡ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್ ಸ್ನೇಹಿತರೆ, ಬಾಯ್.